ಏನಾದರೂ ಅಚೀವ್ಮೆಂಟ್ ಮಾಡಬೇಕು. ಹೇಳ್ತಾರೆ ಇವ್ರು ಹೇಳ್ತಾರೆ ಅನ್ನೋ ದೌಲತ್ತೇನು ನನಗಿಲ್ಲ. ನಿಮ್ಮದು ಲವ್ ಮ್ಯಾರೇಜ್ ಅಲ್ವಾ? ಸೊ ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಇರೋ ನಂಬಿಕೆ, ನೀವು ಮಧು ಅಣ್ಣನೇ ಏನಕ್ಕೆ ಮದುವೆ ಆದ್ರಿ ಅಂತ ಅಂದ ಚಂದ ಆಸ್ತಿ ನೋಡಂತೂ ಲವ್ ಮಾಡಿಲ್ಲ. ಸೊ ಮದುವೆ ಆಗಿ ಹೋದ್ರೆ ಚೆನ್ನಾಗಿರ್ತೀನ? Hi hello welcome back my YouTube channel. So ಇವತ್ತು ನನಗಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿರೋ ವ್ಲಾಗ್ ಆಗಿರುತ್ತೆ ಇದು. ಏನಪ್ಪ ವ್ಲಾಗ್ ಅಂದರೆ Q and A question and answer. ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿದ್ದೆ, ಒಂದಷ್ಟು ಕ್ವಶನ್ಗಳನ್ನ ಕೇಳಿ ನಾನು ಯೂಟ್ಯೂಬಲ್ಲಿ ಆನ್ಸರ್ ಮಾಡ್ತೀನಿ ಅಂತ. ನಿಮ್ಗೆ ಏನೇನು ಅನಿಸಿದೆ, ಸೊ ನಿಮಗೆ ನನ್ನಿಂದ ಏನು ಉತ್ತರ ಬೇಕು ಅಂತ ನೋಡೋಣ. ನಾವು ಹೆಂಗೆ ಅದ್ರನ್ನ ಏನೇನು ಕ್ವಶನ್ ಕೇಳಿದ್ವಿ ಅಂತ ನಾನು ಒಂದಷ್ಟು ಕ್ವಶನ್ ಮಾಡ್ತೀನಿ. ಜಸ್ಟ್ ಒಂದು ಮಿನಿಮಲ್ ಆಗಿ ಚೂಸ್ ಮಾಡಿ ತೊಗೊಂಡಿದ್ದೀನಿ ನನಗೆ ಯಾವ್ದಾವ್ದು ಬೇಕು ಅಂತ. ಸೊ ಅದನ್ನು ಮಾತ್ರ ಹೇ ಹೇಳ್ತೀನಿ. ಫಸ್ಟ್ನೇದು ಕುಮಾರ್ ಅನ್ನೋರು ಕೇಳಿದ್ದಾರೆ, ಸೊ ಮ್ಯಾಮ್ ನಿಮ್ಮ ಲೈಫ್ನಲ್ಲಿ ಏನಾದರೂ ಗೋಲ್ ಇದೆಯಾ ಅಂತ. ಹೌದು, ನನ್ನ ಲೈಫ್ನಲ್ಲಿ ಗೋಲ್ ಇದೆ. ಸೊ ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ಇಲ್ಲ ಅಂತಂದರೆ ಏನಾದರೂ ನನ್ನ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದೇ ಒಂದು ಆಸೆ ಅಷ್ಟೇನೆ. ನನ್ನ ಫ್ಯಾಮಿಲಿ ತುಂಬ ಖುಷಿಯಾಗಿದ್ದರೆ ನಾನಂತೂ I am so happy. ಎಲ್ಲರೂ ನನಗೇನು ಗೊತ್ತಾ, ಸೊ ನನ್ನ ಅಕ್ಕಪಕ್ಕ ಇರೋರು ತುಂಬಾ ಖುಷಿಯಾಗಿರಬೇಕು. ಒಂಥರ ಬೇಜಾರಲ್ಲಿದ್ದರೆ ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಸೊ ತುಂಬಾ ಖುಷಿ ಖುಷಿಯಾಗಿ ಆರಾಮಾಗಿದ್ದರೆ ನನಗೆ ಅದೇ ಗೋಲ್ ಅಚೀವ್ಮೆಂಟ್ ಎಲ್ಲ ಆಗಿರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಕ್ವಶನ್ ಯಾರಪ್ಪ ಅಂತಂದರೆ ಪ್ರಿಯಾಂಕಾ ಅನ್ನೋರು ಕೇಳಿದ್ದಾರೆ. ಇದು ನನಗೆ ಗೊತ್ತಿರೋರೇನೆ. ಅವ್ರು ಏನಂತ ಕೇಳಿದ್ದಾರೆ ಅಂತಂದರೆ, ಮ್ಯಾಮ್ ಮೇಡಮ್ ನಾವು ನೆನಪಿದ್ದೀವ ಅಂತ. ಸೊ ಹೌದು, ನಾವು ಓದಿದ್ದು ಪಿ ಎಸ್ ಕಾಲೇಜಲ್ಲಿ, ನೆನಪಿದೆ ನೀವು ಯಾರು ಅಂತ. ಅದನ್ನು ನೋಡ್ತಾ ಇದ್ವಿ ಇಬ್ರು, ಜಸ್ಟ್ ಅಷ್ಟೊಂದು ಕಾಂಟ್ಯಾಕ್ಟ್ ಇಲ್ಲ ಅಂದರೆ ಜಸ್ಟ್ ನೋಡಿ ಸ್ಮೈಲ್ ಅಷ್ಟೇ ಮಾಡ್ತಾ ಇದ್ದು. ಸೊ ಏನಾರ ಸಿಕ್ಕಿದ್ರೆ ಕಾಂಟ್ಯಾಕ್ಟ್ ಮಾಡೋಣ. ಸೊ ನೆಕ್ಸ್ಟು ಅರ್ಪಿತ್ ಅವ್ರು ಕೇಳಿದ್ದಾರೆ, ಇದು ನನ್ನ ಫ್ರೆಂಡ್ ಫ್ರೆಂಡ್ ಇವರು, ವಿಡಿಯೋ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಿ. So thank you so much. ನಿಮ್ಮ ಪ್ರೋತ್ಸಾಹ ಸಪೋರ್ಟ್ ಹೀಗೆ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ಬೋದು. ಹಾಗೆ ಇಷ್ಟು ಹಿಂಗೆಲ್ಲ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ಇನ್ನೂ ಏನಾದರೂ ಡಿಫೆಕ್ಟ್ ಇದ್ದರೂ ಹೇಳಿ, ಅಂದರೆ ಏನಾದರೂ ಚೆನ್ನಾಗಿ ಮಾಡಿದ್ರು ಹೇಳಿ, ಚೆನ್ನಾಗಿ ಮಾಡಿಲ್ಲ ಅಂತಂದ್ರೂ ಈ ಥರ ಸರಿ ಮಾಡ್ಕೋಬೇಕು ಅನ್ನೋದು ಕೂಡ ಹೇಳಿ, ನಾನು ನಾನು ಸರಿ ಮಾಡ್ಕೋತೀನಿ. ನಾನೇನು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅನ್ನೋ ದೌಲತ್ತೇನು ನನಗಿಲ್ಲ. ನವ್ಯ ಅವರು, ಸೊ ಇದು ನಾನು ಎರಡು ಸತಿ ಹಾಕಿದ್ರು ನವ್ಯ ಅವ್ರು ಇದೇ ಕ್ವಶನ್ ಕೇಳಿದರೆ, ನವ್ಯ ಗೌಡ ಅಂತ. ಮ್ಯಾಮ್ ನಿಮ್ಮದು ಲವ್ ಮ್ಯಾರೇಜ್ ಅಲ್ವಾ, ಸೊ ನಿಮ್ಮ ಮನೇಲಿ ಹೇಗೆ ಒಪ್ಸಿದ್ರಿ, ಕನ್ವಿನ್ಸ್ ಮಾಡಿದ್ರಿ ಅಂತ. ನಾನು ಕನ್ವಿನ್ಸ್ ಮಾಡಿದೆ. ಸೊ ನಮ್ಮ ಮನೆಯಲ್ಲಿ ನಮ್ಮದು ಹೌದು ಲವ್ ಮ್ಯಾರೇಜೇ ಇಲ್ಲ ಅಂತಲ್ಲ. ಸೊ ಮನೇಲಿ ಕನ್ವಿನ್ಸ್ ಮಾಡಿದೆ, ಒಪ್ಪಲಿಲ್ಲ. ಸೊ ಆಮೇಲೆ ನಾವು ನಾವೇ ಮದುವೆ ಆಗಿದ್ದು. ಸೊ ನಮ್ಮ ಮಧು ಫ್ಯಾಮಿಲಿಲಿ ಏನು ಪ್ರಾಬ್ಲಮ್ಮು ಇರಲಿಲ್ಲ. ಸೊ ಬಂದು ನಾವೇ ಮದುವೆ ಆದ್ವಿ, ಮನೇಲಿ ಕನ್ವಿನ್ಸ್ ಮಾಡಿದ್ವಿ, ಒಪ್ಪಲಿಲ್ಲ. ಸೊ ಅದಾಗಿ ನಾವೇ ಮದುವೆ ಆದ್ವಿ ಅಷ್ಟೇನೇನೆ. ಹಾಗೇನೆ ಇನ್ನೊಬ್ಬರು ಕೇಳಿದ್ದಾರೆ ಶ್ವೇತಾ ಅಂತ. ಸೊ ಇವ್ರು ನನಗೆ ಗೊತ್ತಿರೋರೇನೆ. ಸೊ ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿ ಅಂತ ಕೇಳಿದ್ದಾರೆ. ಸೊ ನಮ್ಮ ಲವ್ ಸ್ಟೋರಿ ಹೇಳೋಣ ನೆಕ್ಸ್ಟ್ ಯಾವ್ದಾರ ವ್ಲಾಗಲ್ಲಿ ಸಿಕ್ಕಿದ್ರೆ, ಇಲ್ಲ ಅಂದರೆ ನಮ್ಮ ಯಜಮಾನ್ರು ಫ್ರೀ ಇದ್ದಾಗ ಲವ್ ಸ್ಟೋರಿ ವ್ಲಾಗ್ ಮಾಡಬೇಕು ಅಂತ ನಾನು ಕೂಡ ಅನ್ಕೋತಾ ಇದ್ದೆ. ಸೊ ನೀವು ಒಂದಷ್ಟು ಮೂರ್ನಾಲ್ಕು ಜನ ಸೇಮ್ ಕ್ವಶನ್ ಕೇಳಿದ್ರೆ ಲವ್ ಸ್ಟೋರಿ ಹೇಳಿ, ಲವ್ ಸ್ಟೋರಿ ಹೇಳಿ ಅಂತ ನೋಡಬೇಕು. ಅವ್ರು ಬೇಗ ಏನಾರ ಬಂದರೆ ಲವ್ ಸ್ಟೋರಿ ವ್ಲಾಗ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಯಾವಾಗ ಫ್ರೀ ಆಗುತ್ತೋ ಅವಾಗ ಮಾಡಿ ಮಾಡ್ಕೊಡ್ತೀನಿ. ಸೊ ನೆಕ್ಸ್ಟ್ ಕೇಳಿದ್ದಾರೆ ಕ್ವಶನ್ನು. ಸೊ ಅವರು ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ, ಸೊ ಅವರು ಇನ್ಸ್ಟಾ ಸ್ಟೋರಿಗೆ ಹೋಗಿ ಕಮ್ ಮೆಸೇಜ್ ಮಾಡಿದರು. ಏನಂತಂದರೆ, ಮ್ಯಾಮ್ ನಿಮ್ಮದು ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ವಿಡಿಯೋ ಮಾಡಿದ್ದೆ, ಸೊ ಅದನ್ನ ಅದು ರಿಲೇಟೆಡ್ ಆಗಿ ಕ್ವಶನ್ ಕೇಳಿದರು, ನಿಮಗೇನು ಅನಿಸುತ್ತೆ ಅಂತ. ಸೊ ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಇರೋದು ಒಂದೇ ಡಿಫ್ರೆನ್ಸು, ನಂಬಿಕೆ. ನಂಬಿಕೆ ಅನ್ನೋದೊಂದಿದ್ರೆ ಯಾವ ಮ್ಯಾರೇಜ್ ಆದರೂ ಆಗಲಿ ಏನಾದರೂ ಆಗಲಿ ಆರಾಮಾಗಿರ್ಬೋದು. ಹಾಗೆಯೇ ಇಬ್ಬರಲ್ಲಿರೋ ಪ್ರೀತಿ, ಒಬ್ರನ್ನ ಒಬ್ರು ಬಿಟ್ಟು ಅರ್ಥ ಮಾಡ್ಕೋಬೇಕು ಫಸ್ಟು. ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಂಡ್ರೆ ಯಾವ ಮ್ಯಾರೇಜ್ ಆದರೆ ಏನು ಎಲ್ಲರೂ ಆರಾಮಾಗಿರ್ಬೋದು. ಅಂದರೆ ಒಬ್ಬರು ಒಬ್ಬೊಬ್ಬರು ಅನ್ಕೋತಾರೆ ಏನು ಲವ್ ಮ್ಯಾರೇಜ್ ಆದ್ರೆ ಹಂಗೆ ಹಿಂಗೆ ಅಂತ. ಸೊ ಇಲ್ಲ, ಎಲ್ಲರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಗಂಡ ಹೆಂಡ್ತಿನ ಅರ್ಥ ಮಾಡ್ಕೋಬೇಕು, ಹೆಂಡ್ತಿ ಗಂಡನ ಅರ್ಥ ಮಾಡ್ಕೋಬೇಕು. ಕಷ್ಟ ಕಾಲದಲ್ಲೂ ಅಷ್ಟೇ, ಸುಖದ ಕಾಲದಲ್ಲೂ ಅಷ್ಟೇ, ಇಬ್ಬರು ಇಬ್ಬರೂ ಅರ್ಥ ಮಾಡ್ಕೊಂಡ್ರೆ ಸೊ ಏನೂ ಪ್ರಾಬ್ಲಮ್ ಇರಲ್ಲ ಅಂತ ನನ್ನ ಅನಿಸಿಕೆ. ಸೊ ಹಾಗೇನೆ ಇವರೊಂದು ಕ್ವಶನ್ ಕೇಳಿದ್ದಾರೆ ರಘು ಅನ್ನೋರು, ಮ್ಯಾಮ್ ನಿಮ್ಮ ಗೊತ್ತಿರೋರು ಕೂಡ ಹೌದು, ಹಾಗೇನೆ ಇದು ಒಂದು ಮಧು ಫ್ಯಾಮಿಲಿ ಒಂದೊಂದು ಹುಡುಗಿ ಕೇಳಿತ್ತು, ಅಕ್ಕ ನೀವು ಮಧು ಅಣ್ಣನೇ ಏನಕ್ಕೆ ಮದುವೆ ಆದ್ರಿ, ಇಷ್ಟು ಚೆನ್ನಾಗಿದ್ರಲ್ಲ ಅಂತ. ಸೊ ಚೆನ್ನಾಗಿರೋ ಮ್ಯಾಟ್ರ್ ಅಲ್ಲ ಇದು. ಸೊ ಪ್ರೀತಿ ಅಂದ ಚಂದ ಅಂತಸ್ತು ಆಸ್ತಿ ಇಂದ ನೋಡಿ ಬರಲ್ಲ ಪ್ರೀತಿ. ಸೊ ನಾನು ಅವರನ್ನ ಅಂತ ಅಂದ ಚಂದ ಆಸ್ತಿ ನೋಡಂತೂ ಲವ್ ಮಾಡಿಲ್ಲ. ಸೊ ಪ್ರೀತಿ, ಅವರನ್ನು ಅಷ್ಟು ಪ್ರೀತಿ ಮಾಡ್ತಾಯಿದ್ರು, ಅಷ್ಟು ಕೇರಿಂಗು, ಅಷ್ಟು ಪೊಸೆಸಿವ್ನೆಸ್ ಇತ್ತು ಅವರಲ್ಲಿ ಅಷ್ಟೇ. ಹಾಗೆಯೇ ಇನ್ನೂ ಒಂದು ವಿಷಯ ಹೇಳ್ತೀನಿ. ಸೊ ಒಬ್ಬೊಬ್ಬರು ಪ್ರೀತಿ ಮಾಡ್ಬೇಕಾದ್ರೆ ಇದನ್ನು ಮೇ ಬಿ ನೆಗ್ಲೆಕ್ಟ್ ಮಾಡ್ತಾರೆ ಅನಿಸುತ್ತೆ. ಸೊ ನನಗೆ ಅದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿ ನನಗೆ ತುಂಬ ಇಂಪಾರ್ಟೆಂಟ್ ವಿಷಯ ಏನಂದರೆ, ಸೊ ಅವರು ನಮ್ಮ ಕೆಲಸ ಕೆಲ್ಸಕ್ಕೆ ಕಳಿಸ್ತಾರೆ ಇಲ್ಲ ಅದು ನೋ ಮ್ಯಾಟ್ರ್. ನಾನು ನಾನು ಕೆಲ್ಸಕ್ಕೆ ಹೋಗೋಕ್ಕೂ ರೆಡಿ ಇದ್ದೀನಿ, ಅದು ಬೇರೆಯೇ. ಇನ್ನೊಂದು ಮ್ಯಾಟ್ರ್ ಏನಪ್ಪ ಅಂದರೆ, ಸೊ ನಮ್ಮ ಅನ್ನ ನಾನು ಅವ್ರನ್ನ ಮದುವೆ ಆಗಿ ಹೋದರೆ ಚೆನ್ನಾಗಿರ್ತೀನ, ಸೊ ಅವ್ರು ನನ್ನನ್ನು ಸಾಕಕ್ಕೆ ಯೋಗ್ಯತೆ ಇದೆಯಾ ಅನ್ನೋದು ಫಸ್ಟು ನೋಡ್ಕೊಳ್ಳಿ, ನೋಡಿಕೊಂಡು ಲವ್ ಮಾಡಿ. ಸೀರಿಯಸ್ ಆಗಿ ಹೇಳ್ತಾ ಇರೋದು ಇದು. ಎಷ್ಟೋ ಜನ ಹುಡುಗಿರು ಫಸ್ಟೆಲ್ಲ ಶೋಕಿ ಮಾಡಿಸ್ಬರ್ತಾರೆ ಹುಡುಗರು, ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ನೋಡೇ ಬಿದ್ದೋಗ್ಬಿಟ್ಟಿರ್ತಾರೆ, ಅದನ್ನ ನಾನು ಹೇಳ್ತಾ ಇಲ್ಲ. <clears throat> ನನಗನ್ಸಿದ್ದು ನಾನು ಹೇಳ್ತೀನಿ. ಫಸ್ಟ್ ನೀವು ನೀವು ಅವ್ರನ್ನ ಜಸ್ಟ್ ಸುಖದಲ್ಲಿ ನೋಡಿರ್ತೀರಾ, ಅಂದರೆ ಏನು ಜಸ್ಟ್ ಶೋಕಿ ಮಾಡೋದು ಹಂಗೆ ಹಂಗೆ ಅಂತ ಕಷ್ಟ ಕಾಲದಲ್ಲೂ ನೋಡಬೇಕು. ಸೊ ನಾನು ಮಧುನ ಎರಡರಲ್ಲೂ ನೋಡಿದ್ದೀನಿ, ತುಂಬ ಅಂದರೆ ಕಷ್ಟದಲ್ಲೇ ನೋಡಿದ್ದೀನಿ ಮಧುನ.
ಸುಖದಲ್ಲಿ ನೋಡಿದ್ದೀನಿ, ಕಷ್ಟದಲ್ಲಿ ತುಂಬಾ ನೋಡ್ಬಿಟ್ಟಿದ್ದೀನಿ ಅವನ್ನ. ಸೊ ಅದಕ್ಕೇ ನನಗೆ ಇವನ್ನೇ ಬೇಕು ಅನ್ನೋ ಹಠ ಮಾಡಿ ಮದುವೆ ಆಗಿದ್ದು. ಸೊ ನನಗೆ ನಮ್ಮಪ್ಪ ಕೂಡ ಒಂದು ಮಾತು ಹೇಳ್ತಾ ಇದ್ರು. ಸೊ ಇದು ನನಗೆ ತುಂಬಾ ಒಂಥರ ಎಮೋಷನಲಿ ಟಚ್ ಆಗಿ ಒಪ್ಕೊಂಡಿದ್ದು ಒಪ್ಕೊಂಡಿದ್ದನ್ನ love ಮಾಡಿದ್ದು. ಸೊ ನಮ್ಮಪ್ಪ ಒಂದು ಮಾತು ಹೇಳ್ತಾ ಇದ್ರು, ನಿನ್ನ ಬಚ್ಚಲುಗೋರಾದ್ರೂ ನಿನ್ನ ರಾಣಿ ಥರ ನೋಡ್ಕೋತೀನಿ ಅಂತ. ಸೊ ಆ ಆ ಮಾತು ಅದು ಹೆಂಗೆ ಮಧು ಬಾಯಿಲಿ ಬಂತು, ಮಧು ಕೂಡ ಇದೇ ಮಾತಂತಿದ್ದು. ಸೊ ನೀನು ನನ್ನ ನಂಬ್ಕೊಂಡು ಬಂದರೆ ಸೊ ಹಂಗಿರ್ತೀನಿ ಹಿಂಗಿರ್ತೀನಿ ಅಂತೆಲ್ಲ ನಾನು ಹೇಳಲ್ಲ, ರಾಣಿ ಥರನೇ ನೋಡ್ಕೋತೀನಿ ಇಲ್ಲ ಅಂತಲೂ ಕೂಡ ಹೇಳ್ತಾ ಇಲ್ಲ. ಸೊ ನಿನ್ನ ನನ್ನ ಏನಾದ್ರು ಕೆಲಸ ಹೋದರೆ ಸೊ ನಾನು ನಾನು ನಿನ್ನ ಎಲ್ಲಿಗೂ ಕಳಿಸ್ತೀನಿ, ನಿನ್ನ ನಾನೇನಾದರೂ ಅಷ್ಟು ಕಷ್ಟಪಟ್ಟು ಬಚ್ಚಲುಗೋರಾದರೂ ನಿನ್ನ ಸಾಕ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಆ ಮಾತು ಸೀರಿಯಸ್ ಆಗಿ ಎರಡನ್ನೂ ಲಿಂಕ್ ಹೆಂಗಾಯ್ತೋ ಗೊತ್ತಿಲ್ಲ. ನಮ್ಮ ಅಪ್ಪನೂ ಕೂಡ ಹಿಂಗೆ ಹೇಳ್ತಾಯಿದ್ರು, ಮಧುನೂ ಕೂಡ ಹಿಂಗೆ ಹೇಳಿದ್ದು. ಸೊ ನಿಜವಾಗ್ಲೂ ಹಂಗೆ ನೋಡ್ಕೋತಿದ್ದಾರೆ. ಸೊ ನನ್ನ ತ್ರೀ ಇಯರ್ಸ್ ಆಯಿತು ಮದುವೆ ಆಗಿ, ಒಂದು ದಿನನೂ ನಮ್ಮ ಅಪ್ಪ ಗ್ಯಾಪ್ನ ಬಂದಿಲ್ಲ. ಸೊ ಅಷ್ಟು ಸಖತ್ತಾಗಿ ನೋಡ್ಕೊಂಡಿದ್ದಾರೆ. ಪ್ರೀತಿ ಅಂದರೆ ಅದೇ ಅನಿಸುತ್ತೆ. ಸೊ ನನಗಂತೂ ನಾನು ಲಕ್ಕಿ ಗರ್ಲ್ ಅನಿಸುತ್ತೆ. ಯಾಕೆ ಅಂತಂದರೆ ಸೊ ನಮ್ಮ ಅಪ್ಪನ ಮನೇಲಿ ಅಷ್ಟು ಕಷ್ಟ ಗೊತ್ತಿರಲಿಲ್ಲ, ಅಷ್ಟು ಕಷ್ಟನೇ ಗೊತ್ತೇ ಇಲ್ಲ ನನಗೆ. ಅಷ್ಟು ಮುದ್ದಾಗಿ ಸಾಕಿದ್ರು. ಸೊ ನನ್ನ ಗಂಡನೂ ಅಷ್ಟೇ ಮುದ್ದಾಗಿ ಸಾಕಿದ್ದಾರೆ. ಅವ್ರಿಗೆ thanks ಕೂಡ ಹೇಳಬೇಕು. ಹಾಗೆಯೇ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಹಾಗೆಯೇ ನೆಕ್ಸ್ಟ್ ಏನಪ್ಪ ಅಂತಂದರೆ ಕ್ವಶನ್ ತುಂಬ ಲ್ಯಾಗ್ ಮಾಡಿಬಿಟ್ಟೆ ಅನ್ಸುತ್ತೆ ಅದೊಂದು ಕ್ವಶನ್ನ. It's okay. ನೀವೇ ಯಾವುದೇ ಹುಡುಗನ ಸೆಲೆಕ್ಟ್ ಮಾಡಬೇಕಾದ್ರೂ ಅವ್ರ ಕಷ್ಟದಲ್ಲಿ ಇದ್ದು ನೋಡಿ, ಆಮೇಲೆ ಅವ್ರು ಪರ್ಮನೆಂಟ್ ಬೇಕಾ ಬೇಡವಾ ಅನ್ನೋ ಡಿಸಿಷನ್ ತೊಗೊಳ್ಳಿ. ಫಸ್ಟ್ ಕಷ್ಟ ಕಾಲದಲ್ಲಿ ನಿಲ್ಲಿ ಅವ್ರ ಜೊತೆ, ಅಷ್ಟೇ ನಾನು ಹೇಳೋದು. ಅದಾದಮೇಲೆ ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ, ಮ್ಯಾಮ್ ನಿಮ್ಮ ಎಜುಕೇಷನ್ ಏನು, ನೀವು ಏನು ಮಾಡ್ತಾ ಇದ್ದೀರಾ? ಸೊ ಆರ್ಕಿಟೆಕ್ಚರ್ ಮಾಡಿದ್ದೀನಿ, ಮನೇಲೇ ಇದ್ದೀನಿ. ಸೊ ಕೆಲ್ಸಕ್ಕಂತೂ ಕಳ್ಸಲ್ಲ, ಸೊ ಆರಾಮಾಗಿ ಮನೇಲೇ ಇದ್ದೀನಿ, ಏನು ಮಾಡ್ತಿಲ್ಲ. ಜಸ್ಟ್ ಯೂಟ್ಯೂಬ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಮಾಡ್ಕೊಂಡಿದ್ದೀನಿ. ಇಷ್ಟಕ್ಕಾದ್ರೂ ಪರ್ಮಿಷನ್ ಕೊಟ್ಟಿದ್ರಲ್ಲ, so I am so happy. ಆ ಥರ ಪರ್ಮಿಷನ್ ಅಂತಾರೆ ಏನಿಲ್ಲ, ಫ್ರೀಡಮ್ ಆರಾಮಾಗೇ ಇದ್ದೀನಿ. ನನ್ನ ಫ್ರೀಡಮ್ಮಾಗೇ ಬಿಟ್ಟಿರ್ತಾರೆ, ಆರಾಮಾಗಿದ್ದೀನಿ. ಫ್ರೀಡಮಾಗಿ ಬಿಟ್ಟಿದ್ದಾರೆ ಅಂತ ನಾವು ಅತಿಯಾಗಿ ಆಡೋಕೆ ಹೋಗ್ಬಾರ್ದು. ಸೊ ನಮ್ಮ ಲಿಮಿಟಲ್ಲಿ ನಾವಿರಬೇಕು, ನಂಬಿಕೆನ ಉಳಿಸ್ಕೋಬೇಕು. ಸಾರಿ, ನನ್ನ ಬೆಸ್ಟ್ ಫ್ರೆಂಡ್ ಕ್ವಶನ್ ಕೇಳಿರೋದಿದು, ನೀನು ಯಾವಾಗ ನಾನ್ ವೆಜ್ ಮಾಡೋದು ಕಲಿತೀಯಾ, ಹಾಗೆ ಅಣ್ಣಂಗೆ ಯಾವಾಗ ಮಾಡಿ ಕೊಡ್ತೀಯಾ ಅಂತ. ಸೊ ನಾನು ಯಾವಾಗಲೂ ನಾನ್ ವೆಜ್ ಮಾಡಲ್ಲ. ಸೊ ನನಗಿಷ್ಟ ಬಂದಿದ್ದಾಗ ನಾನೇ ನಾನ್ ವೆಜ್ ಮಾಡಿ ಅಂತ ಫೋರ್ಸ್ ಕೂಡ ಮಾಡಲ್ಲ. ನನ್ನ ಇಷ್ಟ, ನಾನು ಯಾ ನಾನು ನಾನ್ ವೆಜ್ ಕೂಡ ತಿನ್ನಲ್ಲ, ನನಗಿಷ್ಟನೂ ಕೂಡ ಆಗಲ್ಲ, ಅವ್ರು ಫೋರ್ಸ್ ಕೂಡ ಮಾಡಲ್ಲ. ನಿನ್ನ ಇಷ್ಟ, ನೀನು ಆರಾಮಾಗಿರು ಅಂತ. ನಾನ್ ವೆಜ್ ನಾನು ಮಾಡಲ್ಲ, ಅವ್ರು ಮಾಡ್ಕೊಡೋದು ಇಲ್ಲ, ಅವರೇ ಮಾಡ್ಕೊಂಡು ತಿಂತಾರೆ, ಆರಾಮಾಗಿರ್ತಾರೆ. That's all. ಹಾಂ, ಇದರಲ್ಲಿ ಇನ್ನೊಂದು ಕ್ವಶನ್ ಇತ್ತಪ್ಪ, ನೀವು ನಾನ್ ವೆಜ್ ತಿಂತೀರಾ? ಸುಮಾರು ಜನದ ಕ್ವಶನ್ನು. ಸೊ ನಾನು ನಾನ್ ವೆಜ್ ತಿನ್ನಲ್ಲ, ಸರಿನಾ? ನಾನು ನಾನ್ ವೆಜ್ ತಿಂತೀನಿ ತಿಂತೀನಿ ಅಂತ ಸುಮಾರು ಜನ ಅನ್ಕೊಬಿಟ್ಟಿದ್ರು. ಸೊ ನಾನ್ ವೆಜ್ ಇದುವರೆಗೂ ಟಚ್ ಮಾಡಿಲ್ಲ, ನಾನು ತಿಂದು ಇಲ್ಲ, ನಾನು ತಿನ್ನೋದು ಇಲ್ಲ ಮುಂದೆ. ಸೊ ಅವ್ರು ತಿನ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನನಗೆ ಅದು ಅವಶ್ಯಕತೆ ಇಲ್ಲ. ಸೊ ಅಷ್ಟೇ. ಸೊ ಇದಾದಮೇಲೆ ಇನ್ನೊಂದಷ್ಟು question. Hi ma'am, hi ma'am, ಹೇಗಿದ್ದೀರಾ? ಹಲೋ, ಹಾಯ್, ಚೆನ್ನಾಗಿದ್ದೀರಾ? ಇಷ್ಟೇ ಕ್ವಶನ್. ಸೊ ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಗೇನೆ ನೀವೆಲ್ಲ ಕೇಳಿದ್ದಕ್ಕೆ ತುಂಬಾ thanks. ಹಾಗೆಯೇ ಇಲ್ಲಿವರೆಗೂ ವ್ಲಾಗ್ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.